ಬರುವ ಜನವರಿ ಹನ್ನೆರಡರಂದು ಶ್ರೀ ಜಯದೇವ ಜಗದ್ಗುರುಗಳ ಎಂಟನೇ ಪುಣ್ಯಸ್ಮರಣೆ ಸಮಾರಂಭ ಆಯೋಜನೆ. ಜಮಖಂಡಿ ನಗರದಲ್ಲಿ ಗಾಣಿಗ ಪೀಠದ ಜಗದ್ಗುರು ಜಯಬಸವ ಮಹಾಸ್ವಾಮಿಗಳು ಹೇಳಿಕೆ. ಜನವರಿ ಹನ್ನೊಂದು ಮಧ್ಯಾಹ್ನ ಮೂರು ಗಂಟೆ ಸಂದರ್ಭದಲ್ಲಿ ಅವರು ಜಮಖಂಡಿ ನಗರದ ಶ್ರೀ ಸಿದ್ದು ಮುತ್ಯ ದೇವಸ್ಥಾನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಜನವರಿ ಹನ್ನೊಂದು ಮಧ್ಯಾಹ್ನ ಮೂರು ಗಂಟೆ ಸಂದರ್ಭದಲ್ಲಿ ಮಾತನಾಡಿರುವ ಅವರು, ವಿಜಯಪುರದ ವನಶ್ರೀ ಸಂಸ್ಥಾನದ ಮಠದಲ್ಲಿ ಡಿಸೆಂಬರ್ ಹನ್ನೆರಡರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ಪರಮಪೂಜ್ಯ ಲಿಂಗೈಕ್ಯ ಜಯ ಜಯದೇವ ಜಗದ್ಗುರುಗಳ ಎಂಟನೆಯ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಸಮಾಜದ ಗುರು ಹಿರಿಯರು ಹಾಗೂ ಭಕ್ತರ ನಿರ್ಮಿಸಿರುವ ಜಯದೇವ ಜಗದ್ಗುರುಗಳ ಗದ್ದಿಗೆ ಲೋಕಾರ್ಪಣೆ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ನಡುವೆ ಇರುವ ವೃತ್ತಕ್ಕೆ ಜಗದ್ಗುರುಗಳ ನಾಮಕರಣ, ಜಮಖಂಡಿಯ ಪರಮಪೂಜ್ಯ ಸಿದ್ಧುಮುತ್ಯ ಅವರ ಅಧ್ಯಕ್ಷತೆಯಲ್ಲಿ ವಿಜಯಪುರದ ವನಶ್ರೀ ಸಂಸ್ಥಾನ ಮಠದಲ್ಲಿ ದಾಸೋಹ ಮಂಟಪ ಹಾಗೂ ಗುರುಭವನ ನಿರ್ಮಾಣ ಭೂಮಿ ಪೂಜಾ ಕಾರ್ಯಕ್ರಮ ನೆರವೇರುವುದು ಅಂತ ತಿಳಿಸಿದ್ದಾರೆ. ಹೀಗಾಗಿ ಸಕಲ ಭಕ್ತರು ಕಾರ್ಯಕ್ರಮಕ್ಕೆ ಆಗಮಿಸಿ ತನುಮನದಿಂದ ಸಹಾಯ ಮಾಡುವಂತೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪೂಜ್ಯ ಸಿದ್ದು ಮುತ್ಯ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯ ಜಿಎಸ್ ನ್ಯಾಮಗೌಡ, ವಕೀಲರಾದ ಎನ್ಎಸ್ ದೇವರವರ್, ಕೆಕೆ ತುಪ್ಪದ್, ಗಾಣಿಗ ನೌಕರರ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಸಂಗಮೇಶ್ ಗಾಣಿಗೇರ್, ಪ್ರಾಥಮಿಕ ಶಿಕ್ಷಕರ ಸಂಘದ ತಾಲೂಕಾಧ್ಯಕ್ಷ ಸಿಜಿ ಕಡ್ಕೋಳ್ ಸೇರಿದಂತೆ ಸ್ಥಳೀಯ ಪ್ರಮುಖರು ಉಪಸ್ಥಿತರಿದ್ದರು.
ಎಲ್ರಿಗೂ ಶರಣು ಶರಣಾರ್ಥಿಗಳು. ಶ್ರೀ ಪರಮಪೂಜ್ಯ ಲಿಂಗೈಕ್ಯ ಜಯದೇವ ಜಗದ್ಗುರುಗಳವರ ಎಂಟನೇ ವರ್ಷದ ಪುಣ್ಯಸ್ಮರಣೆ. ಈ ಸ್ಮರಣೆಯ ಅಂಗವಾಗಿ ಮೂರು ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಮೊದಲನೇದು ಪರಮಪೂಜ್ಯ ಜಯದೇವ ಜಗದ್ಗುರುಗಳವರ ಗದ್ದಿಗೆ ಲೋಕಾರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದೆ. ಅಂದರೆ ಅದನ್ನು ಪ್ರಣವ ಮಂಟಪ ಅಂತೇಳಿ ಸಮಾಜದ ಎಲ್ಲ ಸದ್ಭಕ್ತರು ಸೇರಿಕೊಂಡು ಶ್ರದ್ಧಾಭಕ್ತಿಯಿಂದ ಒಂದು ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ. ಅದನ್ನು ಈ ಸಂದರ್ಭದಲ್ಲಿ ಲೋಕಾರ್ಪಣೆ ಮಾಡಲಿದೆ. ಜೊತೆಯಲ್ಲಿ ಜಯದೇವ ವೃತ್ತ ಅಂತೇಳಿ, ಶ್ರೀ ಜಗದ್ಗುರು ಜಯದೇವ ವೃತ್ತ ಅಂತೇಳಿ ಜಿಲ್ಲಾ ಪಂಚಾಯತ್ ಕಚೇರಿ ಮತ್ತು ಡಿ ಸಿ ಕಚೇರಿ ಹತ್ರ ಮಧ್ಯದಲ್ಲಿ ಒಂದು ವೃತ್ತ ಮಾಡಿಬಿಟ್ಟು ಜಗದ್ಗುರುಗಳ ಹೆಸರಲ್ಲಿ ಶ್ರೀ ಜಯದೇವ ಜಗದ್ಗುರು ವೃತ್ತ ಅಂತ ಹೇಳ್ಬಿಟ್ಟು ಒಂದು ನಾಮಕರಣ ಮಾಡಲಾಗ್ತಾ ಇದೆ. ಜೊತೆಗೆ ಗಾಣಿಗ ಸಮಾಜದ ಸದ್ಭಕ್ತರು ಮತ್ತು ಎಲ್ಲ ಸಮಸ್ತ ಸದ್ಭಾಗ್ ಸದ್ಭಕ್ತಾದಿಗಳು ವನಶ್ರೀ ಮಠ ಮಧ್ಯಭಾಗದಲ್ಲಿರೋದ್ರಿಂದ ಭಾಳಷ್ಟು ಜನ ಅಲ್ಲಿ ಬರ್ತಿರ್ತಾರೆ ಅಂತೇಳಿ ಒಂದು ದಾಸೋಹ ಮಂಟಪವನ್ನು ಜೊತೆಗೆ ಒಂದು ಗುರುಭವನವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಸದ್ಭಕ್ತರು ಆಲೋಚನೆ ಮಾಡಿ ಈಗಾಗಲೇ ಅಧ್ಯಕ್ಷರಾದಂಥ ಶ್ರೀ ಸಿದ್ಮುತ್ಯಾಪುರವರ ಅಧ್ಯಕ್ಷತೆಯಲ್ಲಿ ಇಡೀ ಸಮಾರಂಭ ನಡೀತಾ ಇದೆ. ತಾವೆಲ್ಲರೂ ಕೂಡ ಭಕ್ತಾದಿಗಳು ತನು ಮನ ಧನದಿಂದ ಸಹಕಾರ ಮಾಡಬೇಕು. ನಾಳೆ ನಡೆಯುವಂಥ ಸಮಾರಂಭದಲ್ಲಿ ಈ ಮೂರೂ ಕಾರ್ಯಕ್ರಮಗಳನ್ನು ತಾವು ಸಾಕ್ಷೀಕರಿಸಬೇಕು.
ವಿಜಯಪುರ, ಬಾಗಲಕೋಟೆ ಭಾಗದ ಎಲ್ಲ ಸದ್ಭಕ್ತರು ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು. ಈ ಸಮಾರಂಭಕ್ಕೆ ರಾಜಕಾರಣಿಗಳು, ಸ್ವಾಮೀಜಿ ಸ್ವಾಮೀಜಿಗಳು ಜೊತೆಗೆ ಅನೇಕ ಸದ್ಭಕ್ತರು, ಪ್ರಮುಖ ಊರಿನ ಹಿರಿಯರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮುಖಾಂತರ ಕೇಳ್ಕೊಳ್ತೇನೆ.